ನಮಸ್ತೆ ರೈತ ಬಾಂಧವರೇ, ನಮಸ್ತೆ.
ನಮಸ್ತೆ ಸರ್.
ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡುಕುರಿಯ ನಾಡಾಗಿರ್ತಕ್ಕಂಥ ಕಾಮಗೇತನಹಳ್ಳಿ ಪಾಲಣ್ಣರ ತೋಟದಾಗದವಿ. ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಎಷ್ಟು ವರ್ಷದಿಂದ ನಮ್ಮ ಡಾಕ್ಟರ್ ಸರ್ ಬಳಸ್ತಾರೆ ನೀವು?
4 ವರ್ಷ ಸರ್.
4 ವರ್ಷ ಅಲ್ಲ?
ಹ್ಞೂ ಸರ್.
ತಮ್ಮ ಹೆಸರು ಯಜಮಾನ್ರೆ?
ಪ್ರಸನ್ನ ಸ್ವಾಮಿ.
ಪ್ರಸನ್ನ ಸ್ವಾಮಿ.
ಹ್ಞೂ ಸ್ವಾಮಿ.
ಹಾಂ, ಈಗ ಯಾವ್ದಾರು ರಾಸಾಯನಿಕ ಗೊಬ್ಬರ ಕೊಡ್ತೀರಾ?
ಹ್ಞೂ ಸರ್. ಇಲ್ಲ ಸರ್, ಕೊಡಲ್ಲ.
ಕೊಡಲ್ಲ. ಸ್ಲರಿ ಮಾಡ್ತೀರಲ್ಲ?
ಸ್ಪ್ರೇ ಮಾಡ್ತೀವಿ, ಕೊಟ್ಟಿಗೆ ಗೊಬ್ಬರ.
ಕೊಟ್ಟಿಗೆ ಗೊಬ್ಬರ ಒಂದಿಷ್ಟು ಕೊಡ್ತಾಯಿದ್ದೀರಲ್ಲ, ಕೊಟ್ಟಿಗೆ ಸಗಣಿ ಗೊಬ್ಬರ ಕೊಡ್ತಾಯಿದ್ದೀರಿ.
ಹ್ಞೂ, ಸಗಣಿ ಗೊಬ್ಬರ ಸರ್.
ಈಗ ಸಾವಯವ ತ್ಯಾಜ್ಯ ಮೇಂಟೈನ್ ಮಾಡ್ತಾಯಿದ್ದೀರಿ.
ಹ್ಞೂ ಸರ್.
ಈ ಒಂದು ಸುಮಾರು ಒಂದು 700 ಗಿಡ ಫಸಲು ಐತಲ್ಲ ಇಲ್ಲಿ.
ಹ್ಞೂ ಸರ್.
ಈಗ ಅಟ್ ಪ್ರೆಸೆಂಟ್ ಕಟಿಂಗ್ ಆಗಿರೋದೆಷ್ಟು?
ಒಂದು 90 ಕ್ವಿಂಟಲ್ ಆಗೈತೆ ಸರ್.
90 ಕ್ವಿಂಟಲ್ ಕಟಿಂಗ್ ಆಯ್ತಲ್ಲ, 90 ಕ್ವಿಂಟಲ್ ಆಗೈತಲ್ಲ.
ಕಟಿಂಗ್ ಆಗೈತೆ. ಹ್ಞೂ ಸರ್. ಹ್ಞೂ ಸರ್.
ಹೇಳಿ ಬರ್ರಿ ಯಜಮಾನ್ರೆ. ಈಗ ಇನ್ನು ಲಾಸ್ಟ್ ಕಟಿಂಗ್ ಐತಿನ್ನ, ಇನ್ನೆಷ್ಟು ಆಗ್ಬೋದು?
ಹ್ಞೂ ಸರ್. ಒಂದು 25 ಆಗ್ಬೋದು ಅಂದ್ಕೊಂಡು.
20 ಅಂದರೆ ಒಂದು 100 115 ಲೆಕ್ಕಕ್ಕೆ ಆಗ್ಬೋದು ಅನ್ನೋ ಲೆಕ್ಕಕ್ಕೆ ಐತಲ್ಲ.
ಹ್ಞೂ, 100 100. ಹಾಂ, ಹ್ಞೂ ಸರ್.
ಈಗ 700 ಗಿಡಕ್ಕೆ 115 ಕ್ವಿಂಟಲ್ಲು ಜಾಸ್ತಿನ ಕಡಿಮೆನ?
ಹ್ಞೂ ಸರ್. ಹ್ಞೂ, ಜಾಸ್ತಿ ಸರ್.
ಇನ್ನೂ ಚೆನ್ನಾಗಿ ತೆಗಿಬೇಕಂದ್ರೆ ಇನ್ನೊಂದು ಸ್ವಲ್ಪ ಸ್ಲರಿ ಹಸರಲ್ಲಿ ಗೊಬ್ಬರ ಮಾಡಲ್ಲ ನೀವು ಈ ಸಲ ಮಾಡೋಕ್ಕೆ.
ಹ್ಞೂ ಸರ್. ಏನು ಮಾಡಿಲ್ಲ ಸರ್. ಹ್ಞೂ ಸರ್.
ಇನ್ನೂ ಚೆನ್ನಾಗಿ ಆಗ್ಬೇಕು ಅಂದರೆ ಸುಮಾರು ನೀವು ಇಲ್ಲಿಂದ ಒಂದು 140 50 ಕ್ವಿಂಟಲ್ ಲೆಕ್ಕಕ್ಕೆ ಹೋಗ್ಬೇಕು ಅಂದರೆ ಒಂಚೂರು ಹಸಿರೆಲೆ ಗೊಬ್ಬರ ಮಾಡಿ ಇನ್ನೊಂದು ಥರ ಸ್ಲರಿ ಮಾಡೋದು ಭಾಳ ಉತ್ತಮ.
ಹ್ಞೂ, ಹಸ್ರಲ್ಲೇ ಗೊಬ್ಬರ. ಹ್ಞೂ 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 ಸರ್. ಹ್ಞೂ ಸರ್.
ಒಂದೇ ಸಲ ಸ್ಲರಿ ಕೊಡ್ತಿದ್ದೀರಿ ನೀವು, ಒಂದೇ ಸಲ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಕೊಡ್ತಿರೋದು.
ಹ್ಞೂ, ಒಂದೇ ಸೈಡಿಗೆ ಕೊಡ್ತಾಯಿದ್ದೀವಿ ಸರ್. ಕೊಡ್ತಾಯಿದ್ದೀವಿ.
2 ಸಲ ಕೊಟ್ಕೊಂಡು ಒಂದು 2 ಸಲ ಸ್ಲರಿ ಮಾಡೋದು ಭಾಳ ಉತ್ತಮ.
ಹ್ಞೂ ಹ್ಞೂ ಸರ್.
ಈಗ ಅಟ್ ಪ್ರೆಸೆಂಟ್ ಈ ತೋರ್ಸಪ್ಪ ಮೇಲೆ ಒಂದು ಸ್ವಲ್ಪ ಈಗಿರೋ ಹೊಟ್ಟೆ ಪಾಡದವಲ್ಲ.
ಹ್ಞೂ, ಚೆನ್ನಾಗದ ಸರ್, ಗರ್ಭ ಚೆನ್ನಾಗೈತೆ.
ಈಗ ನಿಮ್ಮ ಉದ್ದೇಶ ರಸಗೊಬ್ಬರ ಯಾಕೆ ಬಳಸಬಾರ್ದು ಅಂತ?
ನಾವು ಬಳಸಿಲ್ಲ ಸರ್.
ರಸಗೊಬ್ಬರ ಬಳಸಬಾರ್ದು ಅಂತಾನ? ನೀರು ಕಮ್ಮಿ ಐತೆ ಜಾಸ್ತಿ ಐತೆ ಇಲ್ಲಿ?
ಬಳಸ್ಬಾರ್ದಂತ. ಜಾಸ್ತಿ ಐತೆ, ಚೆನ್ನಾಗೈತೆ.
ನೀರು ಚೆನ್ನಾಗೈತಾ? ಬಳಸಬಾರ್ದು ಅಂತ ಒಟ್ಟು ಡಿಸೈಡ್ ಮಾಡಿಬಿಟ್ಟಿದ್ದೀರಿ.
ಹ್ಞೂ, ಡಿಸೈಡ್ ಮಾಡಿದ್ವಿ ಸರ್.
ಈ ಯಾವುದು ಈ ಟೆಂಪ್ರೇಚರ್ಗೆ ಅರಳುದ್ರದ್ದು ವೇರಿಯೇಷನ್ ಆಕತಿ ಅನ್ನೋ ಉದ್ದೇಶಕ್ಕೆ ಬಳಸಬಾರ್ದು ಅಂತಾನ?
ಹ್ಞೂ, ಬಳಸ್ಬಾರ್ದಂತ ಸರ್.
ಬಳಸಬಾರ್ದು ಅಂತ.
ಬಳಸಿಲ್ಲ ಸರ್ ನಾವೇನು.
ಈ 4 ವರ್ಷ ಮುಗೀತಾ ಡಾಕ್ಟರ್ ಸಹ ಎಲ್ಲ ಬಳಸಿ, ಇದು 5ನೇ ವರ್ಷ ಕಾಲಾಡ್ತಾರದು.
ಆಯ್ತು ಸರ್. ಇದು ಐದನೇ ವರ್ಷ ಸರ್.
ಈಗ ಮತ್ತೆ ಹಾಕ್ಬೇಕು ಅಂತ ಏನಾರು ಐತಿ ಈಗ?
ಹಾಕ್ಬೇಕು.
ಈಗ ಮತ್ತೆ ಹಾಕ್ಬೇಕು ಅಂತ ಕರೆ ಕಳಿಸಿದ್ರಿ.
ಹಾಕ್ಬೇಕು.
ಈಗ ಈ ಇದು ಫಸಲಿ ಬಂದ್ರೆ ಅದು 700 ಗಿಡ ಬಿಟ್ರೆ ಈ ನೆಕ್ಸ್ಟ್ ಅಷ್ಟು ಅಲ್ಲಿ ಎಷ್ಟೈತಿ?
ಹ್ಞೂ ಸರ್. ಅಲ್ಲೊಂದು 1000 ಗಿಡ ಅದಾವೆ ಸರ್.
1000 ಗಿಡ ಐತಿ.
ಹ್ಞೂ ಸರ್.
ಈಗ ಅದನ್ನು ಅದೇದ್ರಲ್ಲೇ ಮೇಂಟೈನ್ ಮಾಡಕ್ಕಂತಾನೆ,
ಅದು ಹ್ಞೂ ಸರ್, ಅದನ್ನೇ ಮೇಂಟೈನ್ ಮಾಡ್ಬೇಕಂತ.
ಅದನ್ನೇ ಮೇಂಟೈನ್ ಮಾಡಕ್ಕಂತ.
ಹ್ಞೂ,
ನಿಮಗೆ ಡಾಕ್ಟರ್ ಸಾಯಿಲ್ ಹಿಡಿಸತ್ತಾ ಇಲ್ಲ?
ಹಿಡಿಸತ್ ಚೆನ್ನಾಗಾಗೈತೆ.
ಸ್ಲರಿ ಮತ್ತು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಉತ್ತಮ ಅನ್ಸತಿ, ಪರವಲ್ಲ.
ಉತ್ತಮ ಅನ್ಸತ್ತೆ, ಪರವಾಗಿಲ್ಲ ಸರ್. ಹಾಂ, ನಮಸ್ಕಾರ ಸರ್.
Thank you, thank you Palanna, ಒಳ್ಳೇದಾಗಲಪ್ಪ. ಪರವಲ್ಲ ಸಮರೇ,
ಚೆನ್ನಾಗಿದೆ,
ಫಸಲು ಬರೋಲ್ಲ, ಏನಾಗಬೇಕು?
ಒಳ್ಳೆ ಇಳುವರಿ ಬಂದಿದೆ. ಅವರು ತಮ್ಮರು.
ತಮ್ಮಾರು. ಹಾಂ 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 ಹಾಂ.
ಈಗರ ಗರ್ಭ ಪಾಡೈತೆ ಅನ್ಸುತ್ತಾವ ಮೇಲೆ.
ಚೆನ್ನಾಗಿದೆ ಸರ್.
ಮುಂದಿನ ವರ್ಷ ಫಸಲಿಗೆ
ಇನ್ನೂ ಚೆನ್ನಾಗಿ ಬರುತ್ತೆ ಗೊಬ್ಬರ. ಈ ಸರಿ 5 ವರ್ಷ ಕೊಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಬರುತ್ತೆ ಮೇಲೆ. ಹಾಂ, ಇನ್ನೂ ಚೆನ್ನಾಗಿ. ಅಲ್ಲ, ಈಗರ ಗರ್ಭ ಚೆನ್ನಾಗೈತೆ ಕಂಟ್ರ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
Thank you. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಹಾಗೂ ಜಗಳೂರು ತಾಲೂಕಿಂದ 9972699813. Mahadevappa ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಮಣ್ಣು ಪುನರುಜ್ಜೀವನ ಕೇಂದ್ರ. ದಯಮಾಡಿ ರೈತ ಬಾಂಧವರೇ, ಪ್ರತಿಯೊಬ್ಬರು ಕೂಡ ಇದೀಗ ತಾನೇ ಒಂದು ಮೆದಗಿಂಕೆರೆ ಅಂತಕ್ಕಂಥ ಒಂದು ಮೆದ್ದಿನಕೆರೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಒಂದು ತೋಟ ನೋಡ್ಕೊಂಬಂದ್ವಿ.
ಮೆದ್ನಿಕೆರೆ, ಮೆದ್ನಿಕೆರೆ.
ಸುಮಾರು ಅವರು 600 ಗಿಡಕ್ಕೆ 20-22 ಕ್ವಿಂಟಲ್ ಅಷ್ಟೇ ತೆಗೆದಾರೆ. ಅಲ್ಲಿ ಮಣ್ಣಿನ ರಸಸಾರ ನ್ಯೂಟ್ರಲ್ ಆಗಿಲ್ಲ. ಜೊತೆಗೆ ನಾವು ಇದೀಗ ತಾನೇ ನೋಡಿದಂಗೆ ಇಲ್ಲಿ ಈ ಸಾಯಿಲ್ pH ಅನ್ನೋದು ನ್ಯೂಟ್ರಲ್ ಆಗಿದೆ. ಜೊತೆಗೆ ಸೂಕ್ಷ್ಮಾಣು ಜೀವಿ ಚಟುವಟಿಕೆ ಇಲ್ಲಿ ಚೆನ್ನಾಗಿದೆ. ಅಲ್ಲಿ ಚೆನ್ನಾಗಿಲ್ಲದೆ ಇರೋದ್ರಿಂದ 600 ಗಿಡಕ್ಕೆ ತಗೊಂಡ್ರೆ ಅದು 22 ಕ್ವಿಂಟಲ್ಲು. ಇವರು ಇಲ್ಲಿ 700 ಗಿಡಕ್ಕೆ ತಗೊಂಡಿರ್ತಕ್ಕಂಥದ್ದು ಸುಮಾರು 110ರಿಂದ 115 ಕ್ವಿಂಟಲ್ಲು. ಯಾಕೆ ವೇರಿಯೇಷನ್ ಆಗುತ್ತೆ ಅಡಿಕೆ ತೋಟದ ಇಳುವರಿನಲ್ಲಿ ಅಂದರೆ, ಸಮಗ್ರ ನಿರ್ವಹಣಾ ಪದ್ಧತಿಯನ್ನು ಅನುಸರಿಸ್ತಕ್ಕಂಥದ್ದು, ನಿರಂತರವಾಗಿ ಮಣ್ಣಿನ ಸುಸ್ಥಿರತೆಯನ್ನು, ಮಣ್ಣಿನ ಫಲವತ್ತತೆಯನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ. ಜೊತೆಗೆ ಈ ರೋಗ ಬಾಧೆ, ಕೀಟ ಬಾಧೆ ಯಾವಾಗ ಕಂಟ್ರೋಲ್ ಆಗುತ್ತೆ ಅಂದರೆ, ಮಣ್ಣು ಫಲವತ್ತತೆ ಆಗ್ತಾ ಹೋದಂಗೆ ತ್ಯಾಜ್ಯಗಳ ಕಳೆಯುವಿಕೆಯಿಂದ, ಸೂಕ್ಷ್ಮಾಣು ಜೀವಿಗಳ ಅಭಿವೃದ್ಧಿಯಿಂದ, ಜೊತೆಗೆ ಉತ್ತಮವಾಗಿರ್ತಕ್ಕಂಥ ಜೈವಿಕ ಗೊಬ್ಬರ ಡಾಕ್ಟರ್ ಸಾಯಿಲ್ ಅನ್ನೋದು ನಿರಂತರವಾಗಿ ಇವರು 4 ವರ್ಷದಿಂದ ಬಳಸ್ತಿದ್ದಾರೆ. ಹಂಗಾಗಿ ಯಾವುದೇ ಇಳುವರಿ ಇವರಿಗೆ ಕಡಿಮೆ ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಇವರು ಇನ್ನೊಂದು ಸಲ ಇನ್ನೊಂದು ಕಡೆ ಇನ್ನೂ ಒಂದಿಷ್ಟು ಸ್ಲರಿ ಮಾಡ್ತಕ್ಕಂಥದ್ದಿರ್ಬೋದು, ಅಥವಾ ಹಸರಲೆ ಗೊಬ್ಬರ ಮಾಡ್ತಕ್ಕಂಥದ್ದಿರ್ಬೋದು, ಅಥವಾ ಈ ಯಾವುದು ಫೋಲಿಯರ್ ಸ್ಪ್ರೇ ಅವಶ್ಯಕತೆ ಇದ್ದ ಕಡೆಗೆ ಫೋಲಿಯರ್ ಸ್ಪ್ರೇ ಮಾಡ್ಕೊಂತಕ್ಕಂಥದ್ದಿರ್ಬೋದು. ಇದನ್ನು ಮಾಡೋದು ಉತ್ತಮ ಅಂತಕ್ಕಂಥದ್ದು ನಮ್ಮ ಸಲಹೆ. Thank you one and all. ಈ ಊರಿನ ಗ್ರಾಮಸ್ಥರಿಗೂ ಹಾಗೂ ನಮ್ಮ ಪಾಲನರಿಗೂ ಅವ್ರ ಪ್ರಸನ್ನ ಅವರಿಗೂ ಧನ್ಯವಾದಗಳು.
ಪ್ರಸನ್ನ, ಪ್ರಸನ್ನ.
Thank you, thank you very much. ಎಷ್ಟು ವರ್ಷ ಅಡಿಕೆಗಳು ಇವು?
ಈ 15 ವರ್ಷದ ಸರ್.
15 ವರ್ಷ.
ಹ್ಞೂ.
Okay, thank you. ಇನ್ನೊಂದು ನಂಬರ್ ಹೇಳಪ್ಪ.
7090270870.
Thank you, thank you very much.